ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
JDSಗೆ ಗುಡ್ ಬೈ ಹೇಳಿದ್ದಾರೆ ಮಾಜಿ ಸಚಿವೆ BT Lalitha Naik. Congress ಕಡೆ ಮುಖ ಮಾಡಿದ್ದಾರೆ BT Lalitha Naik. ಇವತ್ತು DCM DKShi ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. BT Lalitha Naik Raichur ಜಿಲ್ಲೆ ದೇವದುರ್ಗ ತಾಲೂಕಿನಿಂದ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದಂಥವರು. ಜೇಶ್ ಪಟೇಲ್ ಸಂಪುಟದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಕೆಲಸ ಮಾಡಿದ್ರು. ಆನಂತರದಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ಅವರು ತೊಡಗಿಕೊಳ್ಳಿಲ್ಲ, ಅಂದರೆ ಚುನಾವಣಾ ರಾಜಕೀಯದಿಂದ ತೊಡಗಿಕೊಳ್ಳಿಲ್ಲ. ಮೂಲತಃ ಶಿವಮೊಗ್ಗದವರಾಗಿದ್ದರೂ ಕೂಡ ದೇವದುರ್ಗದಿಂದ ಶಾಸಕರಾಗಿದ್ದರು, ಸಚಿವರಾಗಿದ್ದರು. ಆನಂತರದಲ್ಲಿ ಮತ್ತೆ ಚುನಾವಣಾ ಪಾಲಿಟಿಕ್ಸಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡಿದ್ದರು. ಪ್ರಗತಿಪರ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ದ ಅಥವಾ ಪ್ರಗತಿಪರ ಚಿಂತನೆಗಳಿಂದಲೇ ಅವರ ರಾಜಕೀಯ ಜೀವನವನ್ನು ಆರಂಭ ಮಾಡಿದ್ದಂಥ BT Lalitha Naik ತಮ್ಮ ಚಿಂತನೆಗಳಿಗೆ ವಿರುದ್ಧವಾದ ಪಕ್ಷದಲ್ಲಿ ಇರಬಾರದು ಎನ್ನುವ ಕಾರಣಕ್ಕಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ದೇವೇಗೌಡರ ಸಂಪುಟದಲ್ಲಿ ಸಚಿವೆಯಾಗಿದ್ದರು. ನಂತರ JDSನಿಂದ, ಆಗ ಜನತಾ ದಳ ಇತ್ತು, JDSನಲ್ಲಿ ಅವರು ಸಕ್ರಿಯರಾಗಿದ್ದುದು ತೀರಾ ಕಡಿಮೆ. ಯಾಕೆಂತ ಹೇಳಿದ್ರೆ ಅವರು ಜನತಾದಳ ಪಕ್ಷ ಇದ್ದಾಗ ಆಗ ಅವರು ಸಚಿವರಾಗಿ ಕೆಲಸ ಮಾಡಿದ್ರು. ಇದೀಗ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ BT Lalitha Naik. BT Lalitha Naik ದೇವದುರ್ಗದ ಮಾಜಿ ಶಾಸಕಿಯೂ ಹೌದು, ಮಾಜಿ ಸಚಿವೆಯೂ ಹೌದು, ಕೆಲಸ ಮಾಡಿದ್ದಾರೆ. ಆದರೆ ಇದೀಗ ಅವರ ತತ್ವ ಸಿದ್ಧಾಂತದ ಅನುಸಾರ ಅವರ ರಾಜಕೀಯ ಮುಂದಿನ ಜೀವನವನ್ನು ಕಂಡುಕೊಂಡಿದ್ದಾರೆ. ಎಲೆಕ್ಟ್ರಲ್ ಪಾಲಿಟಿಕ್ಸಿಂದ ದೂರ ಉಳಿದಿದ್ರು. ಇದೀಗ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕೀಯ ಚುನಾವಣಾ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗ್ತಾರ ನೋಡಬೇಕಾಗಿದೆ. ಪ್ರಗತಿಪರ ಚಿಂತನೆಗಳಿಂದಲೇ ಗಮನ ಸೆಳೆದಿರುವಂಥ ನಾಯಕಿಯವರು.